ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ಕೋಚರಿ ಗ್ರಾಮದಲ್ಲಿ ಮಂಗಳವಾರ 2 ಸೆಪ್ಟೆಂಬರ್ 2025ರಂದು ಶ್ರೀ ವೀರಭದ್ರೇಶ್ವರ ಜಯಂತ್ಯೋತ್ಸವ 2025.
ಮತ್ತು ಇದೇ ಈ ವೀರಭದ್ರ ಜಯಂತ್ಯೋತ್ಸವ ಕಾರ್ಯಕ್ರಮ ಮಂಗಳವಾರ ದಿನಾಂಕ 2/9/2025ರಂದು ಬೆಳಗ್ಗೆ 8 ಗಂಟೆಗೆ ನಮ್ಮ ಕೋಚರಿ ಗ್ರಾಮದಲ್ಲಿರ್ತಕ್ಕಂಥ ಮಾರುತಿ ಮಂದಿರದಿಂದ ಪ್ರಾರಂಭ ಆಗ್ತದೆ. ಅದಕ್ಕೆ ಸದ್ಭಕ್ತರೆಲ್ಲರೂ ಬೆಳಗ್ಗೆ 8 ಗಂಟೆಗೆ ಸರಿಯಾಗಿ ತಪ್ಪದೆ ತಮ್ಮ ಎಲ್ಲರೂ ಭಾಗವಹಿಸಬೇಕು. ಮತ್ತು ಮತ್ತೊಂದು ಉದ್ದೇಶ, ಪುರವಂತರನ್ನು ಕಾಶಿಯಲ್ಲಿ ಅಂದರೆ ಅವರ ಯೂತ್ ಯೂನಿಫಾರ್ಮದಲ್ಲಿ ಒಂದು 100 ಮಂದಿ ಪುರವಂತರನ್ನು ಮೆರವಣಿಗೆಯಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಒಂದು 500 ಜನ ಹನುಮಾಲಾಧಾರಿಗಳು ಭಾಗಿಯಾಗ್ತಾ ಇದ್ದಾರೆ. ಮತ್ತು ಒಂದು ವಿಶೇಷ ಕಾರ್ಯಕ್ರಮ ಅಂದರೆ ರೈತರು ಭಾಗ, ಒಂದು 100 ಜನ ರೈತರು ಭಾಗಿಯಾಗ್ತಾ ಇದ್ದಾರೆ. ಅದಕ್ಕೆ ಈ ಕಾರ್ಯಕ್ರಮ ಎಲ್ಲರೂ ಯಶಸ್ವಿಗೊಳಿಸ್ತಾರೆ ಅಂತ ತಮ್ಮೆಲ್ಲರಲ್ಲಿ ಮತ್ತೊಮ್ಮೆ ಕಳಕಳಿ ವಿನಂತಿ ಮಾಡ್ತೀನಿ.
ಅಂದು ಕೋಚರಿ ಗ್ರಾಮಕ್ಕೆ ಕಾಶಿ ಹಾಗೂ ಉಜ್ಜಯಿನಿ ಜಗದ್ಗುರುಗಳು ಭಾಗಿ. ಪುರುವಂತರು ಸನಾತನ ಧರ್ಮ ಹಾಗೂ ರೈತರ ಸಮಾವೇಶ. ಅಂದು ಪೂಜ್ಯರಿಂದ ಪ್ರಶಸ್ತಿ ಪ್ರದಾನ ಸಮಾರಂಭ. ವೀರಶೈವ ವಿದ್ಯಾಸಂಸ್ಥೆ ಚಾರಿಟೇಬಲ್ ಸಂಸ್ಥೆಯ ಆಶ್ರಯದಲ್ಲಿ ಈ ಕಾರ್ಯಕ್ರಮ ಎಂದು ಎಸ್ ಬಿ ನಾಯಕ್ ಸುದ್ದಿಗೋಷ್ಠಿ.
ದಿನಾಂಕ 2/9/2025ರಂದು ಹುಕ್ಕೇರಿ ತಾಲೂಕಿನ ಕೋಚರಿ ಗ್ರಾಮದಲ್ಲಿ ಒಂದು ವೀರಭದ್ರೇಶ್ವರ ಜಯಂತ್ಯೋತ್ಸವ 2025 ಅಂತೇಳಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದೊಂದು ಬೃಹತ್ ಮಟ್ಟದ ಜಿಲ್ಲಾ ಮಟ್ಟದ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಒಂದು ಪುರವಂತರ ಮತ್ತು ಸನಾತನ ಧರ್ಮ ಮತ್ತು ರೈತರ ಒಂದು ಸಮಾವೇಶವನ್ನು ಹಮ್ಮಿಕೊಂಡಿದ್ದೇವೆ. ಈ ಎಲ್ಲ ಕಾರ್ಯಕ್ರಮಕ್ಕೆ ಒಂದು ಸ್ವಾಮಿ ವಿವೇಕಾನಂದರ ಒಂದು ಉಕ್ತಿನ ಹೇಳ್ಯಾರ. ಆ ಉಕ್ತಿಯನ್ನು ನಾವೆಲ್ಲ ಇವತ್ತು ಸಮಾಜಕ್ಕೆ ಒತ್ತಿ ಹೇಳಬೇಕಾಗಿದೆ. ವೀರಶೈವ ಲಿಂಗಾಯತ ಸಮಾಜದ ಒಂದು ಸದ್ಭಕ್ತರಲ್ಲಿ ಒತ್ತಿ ಹೇಳಬೇಕಾಗಿದೆ ಅಂತಂದ್ರೆ, ವ್ಯಕ್ತಿ ಶಕುನಿಯಾದರೆ ಸಮಾಜ ಕುರುಕ್ಷೇತ್ರವಾಗ್ತದೆ, ವ್ಯಕ್ತಿ ವೀರಭದ್ರನಾದರೆ ಸಮಾಜ ಸುಭದ್ರವಾಗಿರ್ತದೆ ಅಂತಕ್ಕಂಥ ಸ್ವಾಮಿ ವಿವೇಕಾನಂದರ ಉಕ್ತಿಯನ್ನು ಇವತ್ತಿನ ನಮ್ಮ ಸಮಾಜಕ್ಕೆ ತಿಳಿಸುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಆ ಕಾರಣಕ್ಕಾಗಿ ಒಂದು 10 ಜನರಿಗೆ ವೀರಭದ್ರ ಸದ್ಭಾವನಾ ಪ್ರಶಸ್ತಿ, ಒಂದು 5 ಜನ ತಾಯಂದಿರಿಗೆ ಭದ್ರಕಾಳಿಯಮ್ಮ ಪ್ರಶಸ್ತಿಯನ್ನು ಕೊಡಮಾಡುವಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮದ ನೇತೃತ್ವ ಹುಕ್ಕೇರಿ ಸ್ವಾಮೀಜಿ ಚಂದ್ರಶೇಖರ ಶಿವಾಚಾರ್ಯ ಸ್ವಾಮಿಗಳ ನೇತೃತ್ವದಲ್ಲಿ ನಡೀತಾ ಇದೆ. ಮತ್ತು ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಶ್ರೀ ಶ್ರೀ 1008 ಡಾಕ್ಟರ್ ಮಲ್ಲಿಕಾರ್ಜುನ ಕೆ ವಿಶ್ವಾರಾಧ್ಯ ಭಗವತ್ಪಾದರು ಜ್ಞಾನ ಸಿಂಹಾಸನಾಧೀಶ ಪೀಠ ಕಾಶಿ ಈ ಕಾರ್ಯಕ್ರಮ ಇವರ ದಿವ್ಯ ಸಾನ್ನಿಧ್ಯದಲ್ಲಿ ನಡೀತಾ ಇದೆ. ಮತ್ತು ಪ್ರಥಮವಾಗಿ ಸೋಮವಾರ ದಿನಾಂಕ 1/9/2025ರಂದು ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ನಮ್ಮ ನಿಡಸೋಸಿಯ ನಿರಂಜನ ಪ್ರಣವ ಸ್ವರೂಪಿ ಪಂಚಮ ಡಾಕ್ಟರ್ ಶಿವಲಿಂಗೇಶ್ವರ ಮಹಾಸ್ವಾಮಿಗಳು ಇದನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಈ ಉದ್ಘಾಟನೆ ಮುಖಾಂತರ ಕಾರ್ಯಕ್ರಮ ಪ್ರಾರಂಭವಾಗಿ ಮಂಗಳವಾರ ದಿನ ಒಂದು ಬೃಹತ್ ಮಟ್ಟದ ಕೋಚರಿ ಗ್ರಾಮದಲ್ಲಿ ವೀರಭದ್ರ ಮಾರುತಿಗೆ ಲಿಂಗಧಾರಣ ಮಾಡಿದಂಥ ಒಂದು ಕಾರ್ಯಕ್ರಮವಿರುವುದರಿಂದ ಆ ಮಾರುತಿ ಮತ್ತು ವೀರಭದ್ರನ ಜೊತೆಗೇನೆ ಉತ್ಸವವನ್ನು ಹಮ್ಮಿಕೊಂಡಿದ್ದೇವೆ. ಅಲ್ಲಿ ಕಾಶಿ ಜಗದ ಸಾರೋಟೋತ್ಸವ, ವೀರಭದ್ರನ ಒಂದು ಸಿಂಹಾಸನ ಉತ್ಸವ ಮತ್ತು ಮಾರುತಿ ವೀರಭದ್ರ ಜಂಟಿಯಾಗಿ ಉತ್ಸವ. ಮತ್ತೊಂದು ನಾವು ಸಮಾಜಕ್ಕೆ ಒತ್ತಿ ಹೇಳಬೇಕಾಗಿದೆ ಏನಂತಂದರೆ, ಬೆನಕನಿಗೆ ಮೊಟ್ಟ ಮೊದಲಿಗೆ ಪ್ರಪಂಚದಲ್ಲಿ ಗಣತಂತ್ರವನ್ನು ರಚಿಸಿ ಆ ಗಣತಂತ್ರಕ್ಕೆ ಬೆನಕನ ಅಧಿಪತಿ ಮಾಡಿದ್ರಿಂದ ಇವತ್ತು ನಾವು ಗಣೇಶನ ಆಗಿದೆ. ಆ ಗಣೇಶನನ್ನು ಪೂಜೆ ಮುಖಾಂತರ ಈ ಕಾರ್ಯಕ್ರಮವನ್ನು ಪ್ರಾರಂಭಿಸ್ತಾ ಇದ್ದೇವೆ. ಅದಕ್ಕೆ ನಮ್ಮ ಇಡೀ ಹುಕ್ಕೇರಿ ತಾಲೂಕಾಗಿರಲಿ, ಬೆಳಗಾವಿ ಜಿಲ್ಲೆ ಇರಲಿ, ನಮ್ಮ ಕರ್ನಾಟಕದಲ್ಲಿರ್ತಕ್ಕಂಥ ವೀರಶೈವ ಲಿಂಗಾಯತ ಸಮಾಜ ಒಂದು ಎಚ್ಚರಗೊಂಡು ಮನೆಗೊಬ್ಬ ವೀರಭದ್ರ ಆಗಬೇಕು. ನಮ್ಮ ಕಾರ್ಯಕ್ರಮದ ಉದ್ದೇಶ ಏನಂತಂದರೆ, ಈ ಕಾರ್ಯಕ್ರಮ ನಮ್ಮ ವೀರಶೈವ ವಿದ್ಯಾಸಂಸ್ಥೆಯ ಒಂದು ನೇತೃತ್ವದಲ್ಲಿ ನಡೆಸ್ತಾ ಇದ್ದೇವೆ. ಈ ಕಾರ್ಯಕ್ರಮ ಈ ಸಂಸ್ಥೆಯ ಸಂಸ್ಥಾಪಕರಾದಂಥ ನನ್ನ ಹೆಸರು ಸೂರ್ಯಕಾಂತ್ ಬಸವಣ್ಣಿ ನಾಯಕ್, ನಮ್ಮ ಧರ್ಮಪತ್ನಿ ಗೀತಾಂಜಲಿ ಸೂರ್ಯಕಾಂತ್ ನಾಯಕ್, ಇಬ್ಬರು ದಂಪತಿಗಳು ಈ ಕಾರ್ಯಕ್ರಮವನ್ನು ಯಾಕೆ ಮಾಡ್ತಾ ಇದ್ದೇವೆ ಅಂತಂದರೆ, ಸಮಾಜಕ್ಕೆ ಪ್ರತಿಯೊಬ್ಬರ ಮನೆಗೆ ಒಬ್ಬ ವೀರಭದ್ರ ಆಗಬೇಕು. ಯಾಕಾಗಬೇಕು ಅಂತಂದ್ರೆ, ಈ ವೀರಭದ್ರನ ಶಕ್ತಿ ಮಂತ್ರವನ್ನು ನಾವು ಬಳಸ್ಕೊಂಡು ಬಸವಣ್ಣನ ಭಕ್ತಿ ತತ್ವವನ್ನು ಬಿತ್ತಬೇಕಾಗಿದೆ ಸಮಾಜದಲ್ಲಿ. ಈ ರಾಜಕೀಯ ತೆವಲಾಟದಲ್ಲಿ ನಮ್ಮ ಸಮಾಜದಲ್ಲಿ ಹೋಳಾಗ್ತಾ ಇದೆ, ಇದನ್ನು ಆಗಬಾರ್ದು. ನಮ್ಮ ವೀರಭದ್ರನ ಒಂದು ಶಕ್ತಿ ತತ್ವ, ಬಸವಣ್ಣನ ಭಕ್ತಿ ತತ್ವ ಎರಡೂ ಜಂಟಿಗೆ ಹೋದ್ರೆ ಮನೆಗೊಬ್ಬ ವೀರಭದ್ರ ತಯಾರಾಗಬಹುದು ಅಂತಕ್ಕಂಥ ಒಂದು ಸದುದ್ದೇಶ ಇಟ್ಕೊಂಡು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ಭಾಗದ ಗುರು ವಿರಕ್ತರೆಲ್ಲರನ್ನೂ ಸೇರಿಸಿ ಒಂದೇ ವೇದಿಕೆಯಲ್ಲಿ ಗುರು ವಿರಕ್ತರನ್ನು ಸೇರಿಸಿ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಇದು ವೀರಭದ್ರ ಜಯಂತ್ಯೋತ್ಸವ. ಈ ಜಯಂತ್ಯೋತ್ಸವ ಸರ್ಕಾರ ಮಟ್ಟದಲ್ಲಿ ಆಗಬೇಕು ಅನ್ನೋದು ನಮ್ಮ ಉದ್ದೇಶ. ಯಾಕೆ ಅಂದ್ರೆ ಈ ನಮ್ಮ ವೀರಶೈವ ಲಿಂಗಾಯತ ಸಮಾಜ ಗೋತ್ರ ಪುರುಷ ವೀರಭದ್ರ. ಅದಕ್ಕೆ ಈ ವೀರಭದ್ರ ಜಯಂತ್ಯೋತ್ಸವವನ್ನು ಭಾದ್ರಪದ ಮಾಸದ ಮಂಗಳವಾರ ದಿವಸ ಜಾರಿಯಲ್ಲಿದೆ. ಈ ಜಯಂತಿಯನ್ನು ಇನ್ನು ಮುಂದಾದರೂ ಸರ್ಕಾರ ಇದನ್ನು ಸರ್ಕಾರಿ ಮಟ್ಟದೊಳಗೆ ಸರ್ಕಾರದಿಂದ ವೀರಭದ್ರ ಜಯಂತಿಯನ್ನು ಆಚರಣೆ ಮಾಡಬೇಕಂತ ನಮ್ಮ ವೀರಶೈವ ವಿದ್ಯಾ ಸಂಘಟನೆಯಿಂದ ಅವರಲ್ಲಿ ಆಗ್ರಹ ಮಾಡ್ತೀನಿ ಮತ್ತು ಅವರಲ್ಲಿ ವಿನಂತಿನ ಮಾಡ್ಕೋತೀನಿ. ನಮ್ಮ ಸಮಾಜ ಒಗ್ಗಟ್ಟಾಗಿರ್ಬೇಕಾದ್ರೆ ಇದು ಸಾರ್ವಜನಿಕವಾಗಿ ಜಾರಿಗೆ ಬರಬೇಕು ನಮ್ಮ ವೀರಭದ್ರ ಜಯಂತಿ ಅಂತ ಉದ್ದೇಶದಿಂದ ಈ ಕಾರ್ಯಕ್ರಮ ಮಾಡಿಕೊಂಡಿದೆ. ಅದಕ್ಕೆ ಸದ್ಭಕ್ತರೆಲ್ಲರೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಇದನ್ನು ಯಶಸ್ವಿಗೊಳಿಸ್ಬೇಕಂತ ಎಲ್ಲ ಒಂದು ಸದ್ಭಕ್ತರಲ್ಲಿ ಸವಿನಯ ಪ್ರಾರ್ಥನೆ ಅಂತೇಳಿ ನಾನು ವಿನಂತಿ ಮಾಡ್ಕೋತಾ ಇದ್ದೀನಿ. ಮತ್ತು ಇದೇ ಈ ವೀರಭದ್ರ ಜಯಂತ್ಯೋತ್ಸವ ಕಾರ್ಯಕ್ರಮ ಮಂಗಳವಾರ ದಿನಾಂಕ 2/9/2025ರಂದು ಬೆಳಗ್ಗೆ 8 ಗಂಟೆಗೆ ನಮ್ಮ ಕೋಚರಿ ಗ್ರಾಮದಲ್ಲಿರ್ತಕ್ಕಂಥ ಮಾರುತಿ ಮಂದಿರದಿಂದ ಪ್ರಾರಂಭ ಆಗ್ತಾಯಿದೆ. ಅದಕ್ಕೆ ಸದ್ಭಕ್ತರೆಲ್ಲರೂ ಬೆಳಗ್ಗೆ 8 ಗಂಟೆಗೆ ಸರಿಯಾಗಿ ತಪ್ಪದೆ ತಮ್ಮ ಎಲ್ಲರೂ ಭಾಗವಹಿಸಬೇಕು. ಮತ್ತು ಮತ್ತೊಂದು ಉದ್ದೇಶ, ಪುರವಂತರನ್ನು ಕಾಶಿಯಲ್ಲಿ ಅಂದರೆ ಅವರ ಯೂತ್ ಯೂನಿಫಾರ್ಮದಲ್ಲಿ ಒಂದು 100 ಮಂದಿ ಪುರವಂತರನ್ನು ಮೆರವಣಿಗೆಯಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಒಂದು 500 ಜನ ಹನುಮಾಲಾಧಾರಿಗಳು ಭಾಗಿಯಾಗ್ತಾ ಇದ್ದಾರೆ. ಮತ್ತು ಒಂದು ವಿಶೇಷ ಕಾರ್ಯಕ್ರಮ ಅಂದರೆ ರೈತರು ಭಾಗ, ಒಂದು 100 ಜನ ರೈತರು ಭಾಗಿಯಾಗ್ತಾ ಇದ್ದಾರೆ. ಅದಕ್ಕೆ ಈ ಕಾರ್ಯಕ್ರಮ ಎಲ್ಲರೂ ಯಶಸ್ವಿಗೊಳಿಸ್ತಾರೆ ಅಂತ ತಮ್ಮೆಲ್ಲರಲ್ಲಿ ಮತ್ತೊಮ್ಮೆ
ಹುಕ್ಕೇರಿ ತಾಲೂಕಿನ ಸಮಸ್ತ ಬಾಂಧವರು ಈ ಒಂದು ಕಾರ್ಯಕ್ರಮಕ್ಕೆ ಕುಟುಂಬ ಸಮೇತ ಪಾಲ್ಗೊಳ್ಳುವಂತೆ ಮನವಿ ಮಾಡಿದ ಎಸ್ ಬಿ ನಾಯಕ್.
ಉತ್ತರ ಕರ್ನಾಟಕದ ಸಮಗ್ರ ಕ್ಷಣ ಕ್ಷಣದ ಮಾಹಿತಿ ನಮ್ಮ ಪ್ರಜಾರಾಜ್ಯ ಕನ್ನಡ ವಾಹಿನಿಯಲ್ಲಿ. ನಮ್ಮ ನಡೆ ಪ್ರಜಾರಾಜ್ಯದ ಕಡೆ. ಬೆಲ್ ಐಕಾನ್ ಒತ್ತಿ ಸಬ್ಸ್ಕ್ರೈಬ್ ಆಗಿ. ನಾನು ರಾಮಗೌಡ್ ಪಾಟೀಲ್.